ಶ್ರೀ ಗಣೇಶಾಯ ನಮಃ. ದೀಪಾವಳಿ ಪಂಚಪರ್ವ ಎಂದು ಎನಿಸಿಕೊಳ್ಳುವಂಥ ಈ ದೀಪಾವಳಿ ನಮ್ಮ ದೇಶಾದ್ಯಂತ ಆಚರಣೆಯನ್ನು ಮಾಡುತ್ತೇವೆ ಮತ್ತು ಕತ್ತಲೆಯನ್ನು ಕಳೆದು ಬೆಳಕಿನತ್ತ ಸಾಗುವಂತಹ ಈ ಮಹತ್ವದ ದೀಪಾವಳಿಗೆ ಎಲ್ಲರಿಗೂ ಶುಭಾಶಯಗಳು. ಇಂದು ನಾವು ನೀರು ತುಂಬುವ ಹಬ್ಬ, ಅಭ್ಯಂಗನ ಸ್ನಾನ, ನರಕ ಚತುರ್ದಶಿ, ಹಿರಿಯರ ಪೂಜೆ, ದೀಪಾವಳಿ ಇದರ ಸಮಯ, ಮುಹೂರ್ತದ ಮತ್ತು ದೀಪಾವಳಿಯ ಬಗ್ಗೆ ಸಂಕ್ಷಿಪ್ತವಾಗಿ ತಿಳಿಯೋಣ. ಮೊದಲಿಗೆ ನೀರು ತುಂಬುವ ಹಬ್ಬ. ಇದು ರವಿವಾರ 19ನೇ ತಾರೀಕು ಸಾಯಂಕಾಲ ನೀರು ತುಂಬುವ ಕಾರ್ಯಕ್ರಮವನ್ನು ಮಾಡುತ್ತೇವೆ. ಈ ನೀರು ತುಂಬುವ ಕಾರ್ಯಕ್ರಮವನ್ನು ಹಿಂದಿನ ಕಾಲದಲ್ಲಿ ನಮ್ಮ ಹಿರಿಯರು ದೊಡ್ಡ ದೊಡ್ಡ ಹರಿವಾಣಗಳು, ತಾಮ್ರದ ಬಿಂದಿಗೆಗಳು, ಪಾತ್ರೆಗಳಲ್ಲಿ ಇದನ್ನು ನೀರು ತುಂಬುವ ಹಬ್ಬ ಕಾರ್ಯಕ್ರಮಗಳನ್ನು ಮಾಡ್ತಾಯಿದ್ರು. ಆದರೆ ಕಾಲ ನಶಿಸಿದ ಹಾಗೆ ಪದ್ಧತಿಗಳು ಚೇಂಜ್ ಆಗ್ತಾ ಬರ್ತಾ ಇದೆ. ಈಗ ಸದ್ಯದ ಪರಿಸ್ಥಿತಿಯಲ್ಲಿ ನಮ್ಮ ಮನೆಯಲ್ಲಿ ಸೋಲಾರ್ ಗೀಝಾರ್ ಇರುವುದರಿಂದ ನಾವು ಸಣ್ಣದಾದ ಒಂದು ಬಿಂದಿಗೆಯನ್ನು ತೆಗೆದುಕೊಂಡು ಅದಕ್ಕೆ ಸುಂದರವಾಗಿ ಅಲಂಕಾರ ಮಾಡಿ ನೀರನ್ನು ತುಂಬಿಸಿ ಗಂಗೆಯನ್ನು ಆಹ್ವಾನ ಮಾಡಿ ಪೂಜೆ ಮಾಡಿ ನಂತರ ಆರತಿ ಮಾಡಬೇಕು. ಹೀಗೆ ಮಾಡಿ ನೀರು ತುಂಬಿಸಿದ ಕಾರ್ಯಕ್ರಮ ಆದ ಮೇಲೆ ಬೆಳಗಿನ ಜಾವ ಅಂದರೆ 5 ಗಂಟೆಯಿಂದ 10 ಗಂಟೆ ಒಳಗೆ ನಾವು ಅಭ್ಯಂಗನ ಸ್ನಾನವನ್ನು ಮಾಡಬೇಕಾಗುತ್ತೆ. ಇಲ್ಲಿ ಅಭ್ಯಂಗನ ಸ್ನಾನದಲ್ಲಿ ಎಣ್ಣೆಯನ್ನು ಹಚ್ಕೊಂಡು ನಮಗೆ ದೇಹಕ್ಕೆಲ್ಲ ಅರಿಶಿಣ, ಕಡಲೆ ಹಿಟ್ಟು, ಎಣ್ಣೆ, ಎಳ್ಳು ಈ ಸುಗಂಧವಾದ ವಸ್ತುಗಳನ್ನೆಲ್ಲ ಹಚ್ಚಿ ಸ್ನಾನ ಮಾಡೋದ್ರಿಂದ ಸೌಂದರ್ಯವೂ ವೃದ್ಧಿಯಾಗುತ್ತದೆ ಮತ್ತು ಪಾಪ ಕೂಡ ನಾಶವಾಗುತ್ತದೆ ಎಂಬ ಪ್ರತೀತಿ ಕೂಡ ಇದೆ. ಹೀಗೆ ಕೆಲವು ಮನೆಗಳಲ್ಲಿ ಈ ಅಭ್ಯಂಗದ ಸ್ನಾನದ ನಂತರ ಆರತಿ, ಹೊಸ ಬಟ್ಟೆಗಳನ್ನು ಹಾಕಿಕೊಂಡು ಆರತಿ ಮಾಡುವ ಪದ್ಧತಿಯೂ ಇದೆ. ಮತ್ತು ಕೆಲವು ಮನೆಗಳಲ್ಲಿ ಸ್ನಾನಕ್ಕಿಂತ ಮೊದಲು ಆರತಿ ಮಾಡುವ ಪದ್ಧತಿ ಇದೆ. ಅವರವರ ಸಂಪ್ರದಾಯದ ಪ್ರಕಾರ ಅವರು ಮಾಡಿಕೊಳ್ಳುವುದು ಒಳ್ಳೆಯದು. ನಂತರ ಈ ಅಭ್ಯಂಗನ ಸ್ನಾನ, ಈ ನರಕ ಚತುರ್ದಶಿ ಅಂದರೆ ಕೃಷ್ಣ ನರಕಾಸುರನನ್ನು ಸಂಹರಿಸುವಂತಹ ದಿನವಾಗಿದೆ. ಈ ನರಕ ಚತುರ್ಥಿಯ ದಿನ 16,000 ಹೆಣ್ಣು ಮಕ್ಕಳನ್ನು ನರಕಾಸುರನು ಬಂಧಿಸಿರ್ತಾನೆ. ಈ ದಿನದಲ್ಲಿ ಶ್ರೀಕೃಷ್ಣ ಅವರನ್ನು ಬಿಡಿಸ್ಕೊಂಡು ಬರ್ತಾನೆ. ಆಗ ಆ ಸ್ತ್ರೀಯರು ಹಿಂಸಿತವಾಗಿರ್ತಾರೆ, ತುಂಬ ಆರೋಗ್ಯವನ್ನು ಕಳೆದುಕೊಂಡಿರ್ತಾರೆ. ಅವ್ರನ್ನೆಲ್ಲ ಸುರಕ್ಷಿತವಾಗಿ ಆಶೀರ್ವದಿಸಿ ಅವನ ಮಾಯೆಯಿಂದ ಎಲ್ಲನನ್ನ ಸುಂದರ ಸ್ತ್ರೀಯರನ್ನಾಗಿ ಮಾಡ್ತಾನೆ. ಹೀಗೆ ಅವರು ಈ ನರಕ ಚತುರ್ಥಿಯ ದಿನ ಈ ರೀತಿಯ ಒಂದು ಆಚರಣೆಯನ್ನು ಹಿಂದಿನ ಕಾಲದಿಂದನೂ ಮಾಡ್ತಾ ಬಂದರು. ಎಲ್ಲರೂ ತಲೆಗೆ ಎಣ್ಣೆ ಹಾಕಿಕೊಂಡು ಸ್ನಾನವನ್ನು ಮಾಡುವ ಒಂದು ಪ್ರತೀತಿಯು ಈಗಲೂ ಕೂಡ ಮುಂದುವರಿತಾ ಬಂದಿದೆ. ಮತ್ತು ಈ ಒಂದು ಆಚರಣೆ ಎಲ್ಲ ಪ್ರತಿ ಪ್ರತಿ ಮನೆಯಲ್ಲಿಯೂ ಕೂಡ ಮಾಡಬೇಕು. ನಮ್ಮ ಪಾಪ ನಾಶಕ್ಕಾಗ ಆದರೂ ಇದನ್ನು ಮಾಡಲೇಬೇಕು. ನಂತರ ಈ ದೀಪಾವಳಿ ಕಾರ್ತೀಕ ಮಾಸದ ಅಮಾವಾಸ್ಯೆ ಪ್ರಾರಂಭವಾಗುವುದು 20ನೇ ತಾರೀಕು, ಅಂದರೆ ಸೋಮವಾರ 3:44 ಸಂಜೆ ಪ್ರಾರಂಭವಾಗಿ ಮುಕ್ತಾಯಗೊಳ್ಳುವುದು 21 ರ ಸಾಯಂಕಾಲ 5:54. ಇದು ಕೆಲವು ಪ್ರದೇಶಗಳಲ್ಲಿ ಸ್ವಲ್ಪ ಚೇಂಜ್ ಅಂತೂ ಆಗುತ್ತೆ. ಹೀಗೆ ಈ ದೀಪಾವಳಿಯ ಅಮಾವಾಸ್ಯೆಯನ್ನು ಲಕ್ಷ್ಮೀ ಪೂಜೆಯನ್ನು ಮಾಡಲಾಗುತ್ತೆ. ಈ ಲಕ್ಷ್ಮೀ ಪೂಜೆಯಲ್ಲಿ ನಾವು ಲಕ್ಷ್ಮಿಯ ಆಹ್ವಾನ, ಸಂಕಲ್ಪ, ಧ್ಯಾನ, ಷೋಡಶೋಪಚಾರಗಳು, ದೀಪ, ನೈವೇದ್ಯ, ಹೀಗೆ ಲಕ್ಷ್ಮೀ ಪೂಜೆಯನ್ನು ಆಹ್ವಾನಿಸಿ ನಾವು ಪೂಜೆಯನ್ನು ಸಲ್ಲಿಸಬೇಕಾಗುತ್ತೆ. ಈ ಪೂಜೆಯಲ್ಲಿ ನಾವು ಓಂ ಶ್ರೀ ಮಹಾಲಕ್ಷ್ಮೀ ನಮಃ ಎಂಬ ಮಂತ್ರವನ್ನು ಜಪಿಸಬೇಕು. ಇದರಿಂದ ಅತ್ಯಂತ ಶ್ರೇಷ್ಠವಾಗುತ್ತೆ. ಮತ್ತು ಇನ್ನೊಂದು ವಿಷಯ, ಇಲ್ಲಿ ನಾವು ಸ್ನಾನದ ನಂತರ ಅಂದರೆ ನಾವು ನರಕ ಚತುರ್ಥಿಯ ದಿನ ಅಂದರೆ ಬೆಳಗಿನ ಜಾವ ನಾವು ಏನು ತಲೆ ಸ್ನಾನ ಮಾಡಿ ಇದೆಲ್ಲ ಮುಗಿದ ಮೇಲೆ ಹಿರಿಯರ ಪೂಜೆ ಅಂತಲೂ ಕೂಡ ಕೆಲವು ಸಂಪ್ರದಾಯದ ಪ್ರಕಾರ ಆಚರಣೆಯನ್ನು ಮಾಡ್ಕೊತ ಬರ್ತಾ ಇದ್ದಾರೆ. ಸೊ ಅವರು ಹಿರಿಯರ ಪೂಜೆಯನ್ನು ಮಾಡಿದವರು ಕೂಡ ಅವರಿಗೆ ಅನುಕೂಲವಾಗುವ ಹಾಗೆ 2 ದಿನ ಬಂದಿರೋದ್ರಿಂದ 21ನೇ ತಾರೀಕು ಕೂಡ ಬೆಳಗಿನ ಜಾವ 5ರಿಂದ 5:30ವರೆಗೂ ಕೂಡ ಪೂಜೆಯನ್ನು ಮಾಡಬಹುದು. ನೆಕ್ಸ್ಟ್ 2ನೇ ಮತ್ತು 21ನೇ ತಾರೀಕು ಮಂಗಳವಾರ ವೃಶ್ಚಿಕ ಲಗ್ನದಲ್ಲಿಯೂ ಕೂಡ 8:30ರಿಂದ 10:20ವರೆಗೂ ಕೂಡ ಲಕ್ಷ್ಮೀ ಪೂಜೆಯನ್ನು ಮಾಡಬಹುದು. ಈ ಲಕ್ಷ್ಮೀ ಪೂಜೆಯಲ್ಲಿ ಸ್ತ್ರೀ ಸೂಕ್ತ ಕಲಶವನ್ನು ಸ್ಥಾಪಿಸಿದ ಮೇಲೆ ಈ ಮಂತ್ರವನ್ನು, ಈ ಸ್ತೋತ್ರವನ್ನು ಹೇಳ್ಕೋಬೋದು. ಇದು ಮುಖ್ಯವಾಗಿ ಸ್ತ್ರೀ ಅಂದರೆ ಲಕ್ಷ್ಮಿ ಹಬ್ಬವಾಗಿರುವುದರಿಂದ ನಮ್ಮ ಮನೆಯಲ್ಲಿರುವ ಸ್ತ್ರೀಯರಿಗೆ ಗೌರವ ಕೊಡುವುದು, ಅವರಿಗೆ ಪ್ರೀತಿಯಿಂದ ಮಾತನಾಡಿಸುವುದು ಮಾಡಬೇಕು. ಅದರ ಬದಲಾಗಿ ಅಗೌರವ ತೋರಿಸುವುದು, ಸಿಟ್ಟು ಮಾಡ್ಕೊಳೋದು, ಬೈಯೋದು ಇವನ್ನೆಲ್ಲ ಮಾಡಬಾರ್ದು. ಯಾಕಂದರೆ ನಮ್ಮ ಮನೆಯಲ್ಲಿ ಆ ಮಹಾಲಕ್ಷ್ಮಿಯೇ ಸ್ತ್ರೀ ರೂಪದಲ್ಲಿ ನೆಲೆಸಿರುವುದರಿಂದ ಅವರನ್ನು ಖುಷಿಪಡಿಸುವುದು ನಮ್ಮ ಜವಾಬ್ದಾರಿಯಾಗಿದೆ.
ಅಂದಿನ ದಿನ ನಾವು ಯಾವುದು ಮಾಡಬಾರ್ದಂದರೆ ಕುಡಿಯುವುದು, ಮಾಂಸ ತಿನ್ನೋದು, ಸೇವನೆ ಮಾಡುವುದು, ಈ ರೀತಿಯ ಕಾರ್ಯಗಳನ್ನು ಮಾಡಬಾರದು. ಮತ್ತು ಈ ಲಕ್ಷ್ಮೀ ಹಬ್ಬದ ದಿನ ನಾವು ನಮ್ಮ ಪಾಪವನ್ನು ನಾಶ ಮಾಡಲು, ಶತ್ರುಗಳ ನಾಶವಾಗಲು ಆ ಲಕ್ಷ್ಮಿಯಲ್ಲಿ ನಾವು ಬೇಡಿಕೊಳ್ಬೇಕು. ನಮ್ಮ ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ ಸದಾಕಾಲ ಇರಲಿ ಅಂತಂದು ಆ ತಾಯಿಯಲ್ಲಿ ಕೇಳಿಕೊಳ್ಬೇಕು. ಹೀಗೆ ಈ ದೀಪಾವಳಿ ಹಬ್ಬ ನಮಗೆಲ್ಲರಿಗೂ ಆರೋಗ್ಯ, ಆಯುಷ್ಯು, ಧನ, ಧಾನ್ಯ, ಸಂಪತ್ತು ಎಲ್ಲವನ್ನೂ ನೆಲೆಸುವಂತೆ ಮಾಡಲಿ. ಮತ್ತು ದೀಪಾವಳಿ ದಿನ ದೀಪವನ್ನು ಹಚ್ಚುವಾಗ ನಾವು ಮುಖ್ಯವಾಗಿ 4 ದೀಪಗಳನ್ನು ಹಚ್ಚಬೇಕಾಗುತ್ತೆ. ಆ ದೀಪಗಳಲ್ಲಿ ಮುಖ್ಯವಾಗಿ 4 ದಿಕ್ಕುಗಳನ್ನು ಬರುವ ಹಾಗೆ ಸರಿಯಾಗಿ ಇಡಬೇಕು. ಅಂದರೆ ಪೂರ್ವ ದಿಕ್ಕಿನಲ್ಲಿ ಪ್ರಸಿದ್ಧಿಗೋಸ್ಕರ, ಪಶ್ಚಿಮ ದಿಕ್ಕಿನಲ್ಲಿ ದುಡ್ಡಿಗೋಸ್ಕರ, ಅಂದರೆ ಧನಕ್ಕೆ ಸಂಬಂಧಿಸಿದ ಹಾಗೆ, ನಾರ್ತ್ ಅಂದರೆ ಉತ್ತರದಲ್ಲಿ ಸಮೃದ್ಧಿಗೋಸ್ಕರ, ಸೌತ್ ಅಂದರೆ ದಕ್ಷಿಣದಲ್ಲಿ ಹೆಲ್ತಿಗೋಸ್ಕರ ಈ ಒಂದು ದೀಪವನ್ನು ಹಚ್ಚಬೇಕಾಗುತ್ತೆ. ಮನೆ ಮೇಲೆ ಕೂಡ ಒಂದು ದೀಪವನ್ನು ಹಚ್ಚಬಹುದು. ಆದಷ್ಟು ಜಾಸ್ತಿ ಹಚ್ಚುವುದರಿಂದ ನಮ್ಮಲ್ಲಿರುವ ಎಲ್ಲ ದೋಷಗಳು ನಿವಾರಣೆಯಾಗಿ, ನಕಾರಾತ್ಮಕಗಳು ದೂರವಾಗಿ ಎಲ್ಲ ಒಳ್ಳೆಯದಾಗುತ್ತಾ ಹೋಗುತ್ತೆ. 108 ದೀಪದವರೆಗೂ ಕೂಡ ಹಚ್ಚಬಹುದು. ಈ ರೀತಿಯಾಗಿ ನಾವು ದೀಪಾವಳಿ ಹಬ್ಬವನ್ನು ಆಕಾಶ ದೀಪದೊಂದಿಗೆ ಅಲಂಕಾರ ಮಾಡಿ ಮನೆಯನ್ನು ಲಕ್ಷ್ಮೀ ಅನ್ನು ಆವಾಹನೆ ಮಾಡಿ ನಮ್ಮ ಸುಂದರವಾದ ಈ ಲಕ್ಷ್ಮೀ ಪೂಜೆಯನ್ನು ಮಾಡೋಣ. Thank you. Subscribe my channel.